ಸಮರ್ಪಕ ಕೂಲಿಗಾಗಿ ಕೃಷಿ ಕೂಲಿಕಾರರ ಹೋರಾಟ. ಕೃಷಿ ಕೂಲಿ ಕಾರ್ಮಿಕರ ಹಕ್ಕುಗಳ ಹೋರಾಟ ಸಮಿತಿಯಿಂದ ನಗರದ ಗಾಂಧಿ ವೃತ್ತದಿಂದ ತಾಲೂಕು ಪಂಚಾಯಿತಿ ಕಚೇರಿವರೆಗೂ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ತಾಲೂಕಿನ ಬಾರ್ದಲಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ತಿಮ್ಮಾಪುರ ಗ್ರಾಮದ ಕೃಷಿ ಕೂಲಿ ಕಾರ್ಮಿಕರು ತಮಗೆ ಸರ್ಕಾರ ನಿಗದಿಪಡಿಸಿದ ಕೂಲಿ ಮೊತ್ತಕ್ಕಿಂತಲೂ ಕಡಿಮೆ ಕೂಲಿ ಕೊಟ್ಟು ತೀವ್ರ ಅನ್ಯಾಯವೆಸಗಿದ್ದು, ಅದರ ಜೊತೆಗೆ ಹದಿನೈದನೇ ಹಣಕಾಸಿನ ಯೋಜನೆಯಲ್ಲಿ ಸಾಕಷ್ಟು ಭ್ರಷ್ಟಾಚಾರ ನಡೆದಿದ್ದು, ಕೂಡಲೇ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮತ್ತು ಕಿರಿಯ ಅಭಿಯಂತರರು ಒಳಗೊಂಡಂತೆ ಕಂಪ್ಯೂಟರ್ ಆಪರೇಟರ್ ತಕ್ಷಣವೇ ಅಮಾನತು ಮಾಡಿ ನಮಗೆ ನ್ಯಾಯ ದೊರಕಿಸಿ ಕೊಡುವಂತೆ ಒತ್ತಾಯಿಸಿ ತಾಲೂಕಾ ಪಂಚಾಯಿತಿ ಇಒ ಅವರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಮಿತಿಯ ಮುಖ್ಯಸ್ಥರು ಮೌನೇಶ್ ಜಾಲ್ವಾಡ್ಗಿ, ಹುಸೇನಪ್ಪ ತಿಮ್ಮಾಪುರ್, ಮುಖಂಡರಾದ ಮಾಬು ಸಾಬ ಬೆಳ್ಳಟ್ಟಿ, ರಮೇಶ್ ಬಸಾಪುರ್, ಆಲಂ ಪಾಷಾ, ಮುದುಕಪ್ಪ ಸಿಕಲ್, ರಾಮಯ್ಯ ಉರ್ಲಗಡ್ಡಿ, ಮಾರಯ್ಯ ಉರ್ಲಗಡ್ಡಿ, ಸಣ್ಣ ಮುನಿಯಪ್ಪ ಸೇರಿದಂತೆ ಇನ್ನು ಅನೇಕರು ಹಾಗೂ ತಿಮ್ಮಾಪುರ ಗ್ರಾಮದ ಕೃಷಿ ಕೂಲಿ ಕಾರ್ಮಿಕರು ಉಪಸ್ಥಿತರಿದ್ದರು. Venkatesh Nayak, N K S T V four news, Sindhanur.
ಕಡ್ಡಾಯ ರಜೆ ತಗೋಬೇಕು, ಅದು ರೂಲ್ಸ್, ಅದು ಕಾನೂನು ಇದೆ ಅದು. ಅದ್ರಾಗ ನಿಮ್ಗೆ ಏಳು ದಿನದ ಎನ್ ಎಂ ಆರ್ ಬಂದ್ರೆ ಆರೇ ದಿನದ ಹಾಳಾಗಕ್ಕೆ ಅವಕಾಶ ಇರೋದು, ಅವ್ರು ಹಂಗೆ ಹಾಕಿರ್ತಾರೆ. ನಿಮ್ ಕೈಯಲ್ಲಿ ಏನಾದ್ರೆ ಎಂಟು ದಿನದ ಎನ್ ಎಂ ಆರ್ ಬಂದಿತ್ತಂದ್ರೆ ಆರು ದಿನ ಕೆಲಸ ಮಾಡಿದ್ಮೇಲೆ ಒಂದಿನ ರಜೆ ತಗೊಂಡು ಏಳನೇ ದಿನ ಕೆಲಸ ಮಾಡ್ಬೋದು ನೀವು. ಅದನ್ನ ನಿಮಗೆ ಕೆಲಸ ಮಾಡೋದಕ್ಕೆ ತಡೆಯಕ್ಕೆ ಅವಕಾಶ ಇಲ್ಲ. ಅದ್ರೊಳಗಡೆ N M M S app ಅಲ್ಲಿ ಅಟೆಂಡೆನ್ಸ್ ಏನ್ ತಗೊಂಡಿರ್ತಾರಲ್ಲ, ಅಟೆಂಡೆನ್ಸ್ ಮೇಲೆ ನಿಮಗೆ ಅಟೆಂಡೆನ್ಸ್ ಕವರ್ ಆಗುತ್ತೆ. ಮತ್ತೆ ಇದು ಕೂಲಿ ಹೇಳಿರಲ್ಲ ನೀವು, ನೀವು ಎಷ್ಟು ಕೆಲಸ ಮಾಡಿರ್ತೀರೋ ಮೆಜರ್ಮೆಂಟ್ ಪ್ರಕಾರನೇ ಪೇಮೆಂಟ್ ಮಾಡೋದು. ಯಾವುದೇ ಕಾರಣಕ್ಕೂ ಅದ್ರಾಗ ಅಡ್ಜಸ್ಟ್ಮೆಂಟ್ ಮಾಡಕ್ ಬರಲ್ಲ. ಇಲ್ಲಿ ಎರಡು ಇಶ್ಯೂಸ್ ಹೇಳಿರಿ ಇದ್ರಾಗ. ಒಂದು, ನಾವು ಕೆಲಸ ಮಾಡಿದ್ದಕ್ಕೆ ನೂರ ಇಪ್ಪತ್ತು ರೂಪಾಯಿ ಹಾಕಿರಿ, ಇನ್ನೊಬ್ರಿಗೆ ಮುನ್ನೂರು ಹಾಕಿರಿ ಅಂತಂದ್ರಲ್ಲ, ಆ ಮುನ್ನೂರು ಹಾಕಿದ್ದು ನಾವು ವೆರಿಫೈ ಮಾಡಿಸ್ತೀವಿ. ಬಟ್ ನಿಮ್ದನ್ನು ವೆರಿಫೈ ಮಾಡಿಸ್ತೀವಿ. ನೂರ ಇಪ್ಪತ್ತಕ್ಕಿಂತ ಜಾಸ್ತಿ ಬರೋದನ್ನ ಏನಾದ್ರು ಅವ್ರು ಕಡಿಮೆ ಹಾಕಿದ್ರೆ, ತಪ್ಪಿತಸ್ಥರಿದ್ರೆ ಅವ್ರ ಮೇಲೆ ಕ್ರಮ ಕೈಗೊಳ್ತೀವಿ. ಬಟ್ ಇನ್ನೊಂದ್ಸಲ ನಂದು ರಿಕ್ವೆಸ್ಟ್ ಏನಂತಂದ್ರೆ, ನಿಮ್ದು ಏನಾದ್ರು ಪ್ರಾಬ್ಲಮ್ ಇದ್ರೆ ನಮಗೆ ಮುಂಚಿತವಾಗಿ ಹೇಳಿ, ನಾವೇ ಅಲ್ಲಿಗೆ ಬರ್ತೀವಿ. ನೀವು ಇಲ್ಲಿ ಬರ್ಬೇಡ್ರಿ, ಸಿನ್ನೂರಿಗೆ ಯಾಕೆ ಬರ್ತೀವಿ ನೀವು ಇಲ್ಲಿಗೆ? ನಾವೇ ಬರ್ತೀವಿ. ಅಲ್ಲ, ಅವ್ರಿಗೆ ಹೇಳಿರಿ.
ಅಲ್ಲಿ ಮೀಸಲಾತಿಯನ್ನ ನಾವು ಫಾಲೋಅಪ್ ಮಾಡಬೇಕಾಗ್ತದೆ. ಅಲ್ಲಿ ಅಧಿಕಾರಿಗಳು ಅಲ್ಲಿ S C S T S C S T ಕಾಲೋನಿಗಳನ್ನು ಅಭಿವೃದ್ಧಿಪಡಿಸೋದಾಗಿರ್ಬೋದು ಮತ್ತು ಅಂಗವಿಕಲರ ಯೋಜನೆ ಅಂಗವಿಕಲರ ಯೋಜನೆಯಲ್ಲಿ ಅನುದಾನದಲ್ಲಿ ಅವರಿಗೆ ಮೀಸಲಾತಿ ಇಟ್ಟು ಕೇಸಿ ಅದನ್ನು ಕೂಡ ಅಮೌಂಟನ್ನು ಬಳಸುವಂಥದ್ದು, ಅದನ್ನು ಕೂಡ ಇವರು ಸರಿಯಾಗಿ ಅದನ್ನು ಸಮರ್ಪಕ ಬಳಸಿಲ್ಲ ಅಂತ ಹೇಳಿ ಕೇಸಿ ಊರಿನವರು ಗಂಭೀರವಾಗಿ ಆರೋಪ ಮಾಡಿದ್ದಾರೆ ಇದರಲ್ಲಿ. ಹಾಗಾಗಿ ಇವತ್ತೇನು ನಾವಿವತ್ತು ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತಿದ್ದೀವಿ, ಇವತ್ತೇನು ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ಕೂಡಲೇ ನಮ್ಮ ಈ ಮನವಿ ಪತ್ರ ಏನಿದೆ ಆ ಮನವಿ ಪತ್ರದಲ್ಲಿ ನಾವು ಸ್ಪಷ್ಟವಾಗಿ ಬರೆದಿದ್ದೀವಿ. ಏನಪ್ಪ ಅಂತಂದ್ರೆ ಬಹುಮುಖ್ಯವಾಗಿ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಇದು ಮೂರು ವರ್ಷದಲ್ಲಿ ಅದು ಏನು ಸ್ಟ್ರಕ್ಚರ್ ವರ್ಕ್ ಹೆಸರಲ್ಲಿ ಮೆಟ್ಲಿಂಗ್ ರಸ್ತೆಯನ್ನು ಮಾಡೋದಾಗಿರ್ಬೋದು, ಸ್ಮಶಾನ ಅಭಿವೃದ್ಧಿ ಆಗಿರ್ಬೋದು, ರಸ್ತೆ ನಿರ್ಮಾಣ ಆಗಿರ್ಬೋದು, ಮತ್ತೆ ಡಾಂಬರೀಕರಣ ಇನ್ನಿತರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಏನು ನರೇಗಾ ಯೋಜನೆಯಲ್ಲಿ ಏನು ಕೆಲಸವನ್ನು ಕಾ ಕೈಗೊಳ್ತಾರೆ, ಆ ಯೋಜನೆಯಲ್ಲಿ ಏನು ಹೊಲ ಊರು ಬಿಟ್ಟು ಊರಿಗೆ ಹೋಗಂತ ಜನರ ಹೆಸರಲ್ಲಿ ಎನ್ ಎಂ ಆರ್ ಹಾಕಿಸಿ ಬಿಲ್ ಮಾಡಿದಂಥದ್ದು ಇವತ್ತು ನಾವು ಇವತ್ತು ಕಾಣಬಹುದು. ಅಷ್ಟೇ ಅಲ್ಲದೆ ಅವರು ಮನೇಲಿ ಕುಂತ್ಕೊಂಡು ಕೇಸಿ ಅವರಿಗೆ ಫುಲ್ ಪೇಮೆಂಟ್ ಏನು ಇವತ್ತು ಸರ್ಕಾರ ನಿಗದಿ ಮಾಡಿದೆ ಮುನ್ನೂರ ಐವತ್ತು, ಇನ್ನು ಅದಕ್ಕೆ ಅದಕ್ಕಿಂತ ಹೆಚ್ಚಿಗೆ ನಿಗದಿ ಮಾಡಿದೆ, ಅದನ್ನ ಮನೇಲಿ ಕುಂತ್ಕೊಂಡು ಅವರಿಗೆ ವೇತನವನ್ನು ಕೊಡ್ತಾ ಇದ್ದಾರೆ. ಆದ್ರೆ ಜನರು ಮುಂಜಾನೆಯಿಂದ ಹೋಗಿ ಮಧ್ಯಾಹ್ನ ತನಕನು ಸಂಜೆ ತನಕನು ಕೆಲಸ ಮಾಡಿದ್ರೆ ಅವರಿಗೆ ಕೂಲಿ ಕೊಡದೆ ವಂಚನೆ ಮಾಡ್ತಿದ್ದಾರೆ. ಮತ್ತೆ ಕೇಳಿದ್ರೆ ಮೆಜರ್ಮೆಂಟ್ ಸಮಸ್ಯೆಯನ್ನ ತೋರಿಸಂತದ್ದು ನಾವು ಇವತ್ತು ನೋಡ್ತಾ ಇದ್ದೀವಿ. ಆದ್ರೆ ಜನರಿಗೆ ಏನು ಮೆಜರ್ಮೆಂಟ್ ಹೆಸರಲ್ಲಿ ನೀವೇನು ಮೋಸ ಮಾಡ್ತಿದ್ದೀರಿ, ಮೆಜರ್ಮೆಂಟ್ ಸರಿಯಾಗಿಲ್ಲ ಅಂತ ಹೇಳಿ ಕೇಸಿ ನಮ್ಮನ್ನ ವಂಚನೆ ಮಾಡ್ತಿದ್ದೀರಿ, ಕೂಲಿಕಾರರಿಗೆ ಸರಿಯಾದ ವೇತನ ಕೊಡೋದಿಲ್ಲಲ್ಲ ನೀವು. ಅದೇ ಜನರು ಏನು ಸ್ಟ್ರಕ್ಚರ್ ವರ್ಕ್ ಹೆಸರಲ್ಲಿ ಅವರಿಗೆ ಫುಲ್ ಪೇಮೆಂಟ್ ಅಮೌಂಟ್ ಅನ್ನು ಹಾಕ್ತೀರಿ, ಅದರಲ್ಲಿ ಬಿ ಒ ಸಿ ಅಮೌಂಟ್ ಅಲ್ಲಿ ಮೆಟೀರಿಯಲ್ ಪೇಮೆಂಟ್ ಅಲ್ಲಿ ಅವರಿಗೆ ಅಮೌಂಟ್ ಅನ್ನ ನೀವು ಏನು ಕೊಡ್ತೀರಲ್ಲ, ಅವಾಗ ನಿಮಗೆ ನಾಚಿಕೆ ಆಗಲ್ವಾ? ನಿಮ್ಮ ಅಕ್ಕ ತಂಗಿಯವರು, ನಿಮ್ಮ ಊರಿನವರು, ಕುಟುಂಬದವರು ದುಡ್ಡು ಕೇಸ್ ಅವ್ರಿಗೆ ಕೂಲಿ ಕೇಳಿದ್ರೆ ಅವರಿಗೆ ನೀವು ಮೆಜರ್ಮೆಂಟ್ ಸರಿಯಾಗಿಲ್ಲ, ಕೆಲಸ ಸರಿಯಾಗಿಲ್ಲ, ಪ್ರಮಾಣದಲ್ಲಿ ಕಡಿಮೆ ಆಗಿದೆ ಅಂತೇಳಿ ಏನು ಉಡಾಫೆ ಉತ್ತರವನ್ನು ಕೊಡ್ತಿದ್ರಿ ನೀವು, ನಿಮಗೆ ನಾಚಿಕೆ ಆಗೋದಿಲ್ವಾ ಅಂತೇಳಿ ಈ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ಧಿಕ್ಕಾರನ ಹೇಳಕ್ ಬಯಸ್ತೀವಿ ಬಂಧುಗಳೇ. ಅಷ್ಟೇ ಅಲ್ಲದೆ ಇವತ್ತೇನು ತಿಮ್ಮಾಪುರ ಗ್ರಾಮದಲ್ಲಿ ಬಹುಮುಖ್ಯವಾಗಿ ಈಗ ಏನು ಮೊನ್ನೆ ನಡೆದಂತ ಏನು ಕಾಮಗಾರಿಯಲ್ಲಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕೇವಲ ತೊಂಬತ್ತು ರೂಪಾಯಿ, ನೂರು ರೂಪಾಯಿ, ನೂರ ಇಪ್ಪತ್ತು ರೂಪಾಯಿಯನ್ನು ಕೂಲಿ ಕೊಟ್ಟಿರುವಂತದ್ದು ಇವತ್ತು ಇವತ್ತು ನಾವು ನೀವೆಲ್ಲರೂ ನಾ ತಲೆ ತಗ್ಗಿಸುವಂತದ್ದು, ಅಧಿಕಾರಿಗಳೆಲ್ಲ ನಾಚಿಕೆ ಪಡುವಂತ ವಿಷಯ. ಯಾಕಪ್ಪ ಅಂತಂದ್ರೆ ಮುಂಜಾನೆಯಿಂದ ಮಧ್ಯಾಹ್ನ ತನಕ ಹೋಗಿ ಅವರಿಗೆ ನೂರು ರೂಪಾಯಿ, ತೊಂಬತ್ತು ರೂಪಾಯಿ, ನೂರ ಇಪ್ಪತ್ತು ರೂಪಾಯಿ ಕೂಲಿ ಕೊಡ್ತಾರಂತಂದ್ರೆ ಇವತ್ತು ಜನರು ಯಾವ ರೀತಿ ಉದ್ಯೋಗ ಖಾತ್ರಿ ಯೋಜನೆಯನ್ನ ನಂಬಿಕೊಂಡು ಕೇಸಿ ಬದುಕಬೇಕಂತೇಳಿ ಈ ಸಂದರ್ಭದಲ್ಲಿ ನಾವು ಯೋಚನೆ ಮಾಡಬೇಕಾಗಿದೆ. ಹಾಗಾಗಿ ಇದನ್ನ ನಾವು ಖಂಡಿಸ್ತಾ ಇದ್ದೀವಿ. ಈಗ ಇಷ್ಟೇ ಅಲ್ಲ, ಕೇವಲ ಅಷ್ಟೇ ಅದೇ ಗ್ರಾಮ ಪಂಚಾಯತ್ ಅಲ್ಲ, ಇಡೀ ಸಿಂಧನೂರಿನಲ್ಲಿ ಕೂಡ ಬಹಳಷ್ಟು ಎಲ್ಲ ಪಂಚಾಯತಿಯಲ್ಲಿ ಕೂಡ ಇದು ಆಗಿದೆ. ಆದ್ರೆ ಬಹುಮುಖ್ಯವಾಗಿ ಗ್ರಾಮ ಪಂಚಾಯತಿ ಬಾದರ್ಲಿಯಲ್ಲಿ ತಿಮ್ಮಾಪುರ ಗ್ರಾಮದಲ್ಲಿ ಇದು ಆಗಿರುವಂತದ್ದು ನಾವು ಖಂಡಿಸ್ತೀವಿ. ಅಷ್ಟೇ ಅಲ್ಲ ಬಂದ್ರೆ ಅಲ್ಲಿ ಮೀಸಲಾತಿಯನ್ನ ನಾವು ಫಾಲೋಅಪ್ ಮಾಡಬೇಕಾಗ್ತದೆ. ಅಧಿಕಾರಿಗಳು ಅಲ್ಲಿ S C S T S C S T ಕಾಲೋನಿಗಳನ್ನು ಅಭಿವೃದ್ಧಿಪಡಿಸೋದಾಗಿರ್ಬೋದು ಮತ್ತು ಅಂಗವಿಕಲರ ಯೋಜನೆ ಅಂಗವಿಕಲರ ಯೋಜನೆಯಲ್ಲಿ ಅನುದಾನದಲ್ಲಿ ಅವರಿಗೆ ಮೀಸಲಾತಿ ಇಟ್ಟು ಕೇಸಿ ಅದನ್ನು ಕೂಡ ಅಮೌಂಟ್ ಅನ್ನು ಬಳಸುವಂತದ್ದು, ಅದನ್ನು ಕೂಡ ಇವರು ಸರಿಯಾಗಿ ಅದನ್ನು ಸಮರ್ಪಕ ಬಳಸಿಲ್ಲ ಅಂತ ಹೇಳಿ ಕೇಸಿ ಊರಿನವರು ಗಂಭೀರವಾಗಿ ಆರೋಪ ಮಾಡಿದ್ದಾರೆ ಇದರಲ್ಲಿ. ಹಾಗಾಗಿ ಇವತ್ತೇನು ನಾವಿವತ್ತು ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತಿದ್ದೀವಿ, ಇವತ್ತೇನು ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ಕೂಡಲೇ ನಮ್ಮ ಈ ಮನವಿ ಪತ್ರ ಏನಿದೆ ಆ ಮನವಿ ಪತ್ರದಲ್ಲಿ ನಾವು ಸ್ಪಷ್ಟವಾಗಿ ಬರೆದಿದ್ದೀವಿ. ಏನಪ್ಪ ಅಂತಂದ್ರೆ ಬಹುಮುಖ್ಯವಾಗಿ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಇದು ಮೂರು ವರ್ಷದಲ್ಲಿ.